ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ನೋಡಿ, ನಾವು ಎಲ್ಲ ಇಲ್ಲಿ ಜಮೀನೆಲ್ಲ ಕಳ್ಕೊಂಡು ಇವತ್ತು ಅನಾಥರಾಗಿ ಬಿದ್ದಿದ್ದೀವಿ. ಏನೋ ಅಲ್ಪ ಸ್ವಲ್ಪ ನಾವು ಒಂದು ಸ್ವಲ್ಪ ಆರೋಗ್ಯವಾಗಿ ಇರಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಬಂದು ನೋಡ್ತಾ ಇದ್ರಿ, Foxconn ಕಂಪ್ನಿ ನೋಡೋದಕ್ಕೆ IT BT ಅಂತ ಹೇಳ್ತಾ ಇದ್ದಾರೆ. ಇವತ್ತಿನ ದಿವಸ ಇಲ್ಲಿ ಬಂದು ನೋಡ್ತಾ ಇದ್ರೆ, ಈ ಮಾಲಿನ್ಯ ಮಾಡಿರೋದು ನೋಡಿದ್ರೆ ಇದು IT BT company ಅಲ್ಲ ಅನಿಸುತ್ತೆ ಇದು. ಇದ್ರ ಬಗ್ಗೆ ಯಾವ ಅಧಿಕಾರಿಗಳು ಬಂದು ಯಾರು ಇದ್ರ ಬಗ್ಗೆ ಕ್ರಮ ತಗೊತಾ ಇಲ್ಲ. ಇಲ್ಲಿ ಹೋಗ್ತಾರ ನೀರೆಲ್ಲ ಸೀದಾ ನಮ್ಮೂರು ಕೆರೆಗೆ ಹೋಗುತ್ತೆ. ಇದು ಏನು ನಮ್ಮೂರು ಕೆರೆ ಇವತ್ತು ಫೇಮಸ್ ಆಗಿತ್ತು, ಅರ್ಕಾವತಿ ನದಿ ನೀರಿಂದ ನಮ್ಮೂರು ಕೆರೆ ಫೇಮಸ್ ಆಗಿತ್ತು. ಇಂಥ ಕೆರೆಗೆ ಇವತ್ತು ಇಂಥ ಮಲಿನ್ಯವಾದಂಥ ನೀರನ್ನು ಇವತ್ತು ಬಿಡ್ತಾ ಇದ್ದಾರೆ ಇವರು Foxconn ಕಂಪ್ನಿಯವರು.
ಏನು Foxconn ಕಂಪ್ನಿ ನೀರು ಬಿಟ್ಟಿದೆ ನೋಡಿ, ಈ ನೀರು ಬಂದು ಸೀದಾ ನಮ್ಮ ಮನೆ ಮುಂದೆ ಸೀದಾ ಕೆರೆಗೆ ಹೋಗುತ್ತೆ. ಈ ಕೆರೆ ಕೊನಘಟ್ಟ ಕೆರೆ ಬಂದು ಕೆರೆ ತುಂಬಿದಾಗ ಶಿವಪುರ ಕೆರೆಗೆ ಹೋಗುತ್ತೆ. ಶಿವಪುರ ಕೆರೆ ತುಂಬಿದಾದ್ಮೇಲೆ ನಾಗರ ಕೆರೆಗೆ ಡೈರೆಕ್ಟಾಗಿ ಹೋಗುತ್ತೆ. ಇದರಿಂದ ಇಡೀ ದೊಡ್ಡಬಳ್ಳಾಪುರಕ್ಕೆ ಆ ನೀರು ಹೋಗೋದ್ರಿಂದ ಇಡೀ ದೊಡ್ಡಬಳ್ಳಾಪುರ ಜನಕ್ಕೆ ತುಂಬ ತೊಂದರೆ ಆಗುತ್ತೆ. ಮತ್ತು ಬರೀ ಕೊನಘಟ್ಟ ಗ್ರಾಮ ಅಂತಲ್ಲ, ಕೋಡಹಳ್ಳಿ, ಕೊನಘಟ್ಟ, ಶಿವಪುರ, ಅಮಾಮು, ದೊಡ್ಡಬಳ್ಳಾಪುರ ಪ್ರಾಂತ್ಯ ಏನಿದೆ ಪೂರ್ತಿ ಹಾಳಾಗೋಗುತ್ತೆ. ಮತ್ತು ಇದರಿಂದ ಕುಡಿಯೋ ನೀರಿಗೆ ತುಂಬ ಮುಂದಿನ ದಿನಗಳಲ್ಲಿ ಈಗಲೇ ದೊಡ್ಡ ತುಮಕೂರು ಕೆರೆ ಇದ್ರಾಗಿರೋದ್ರಿಂದ ಆ ಭಾಗದ ಜನಕ್ಕೆ ತುಂಬ ಅನುಭವಿಸ್ತಾ ಇದ್ದಾರೆ. ಈಗ ಇದೇನಾದ್ರೂ ಆಯಿತು ಅಂದರೆ ಎರಡನೇ ಅರ್ಕಾವತಿ ಇದು ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಸೀದಾ ಕೊನಘಟ್ಟ ಬಿಟ್ಟು ಕೋಡಿಹಳ್ಳಿ ಕೆರೆ, ಕೊನಘಟ್ಟ ಕೆರೆ ಒಂದೇ. ಇಲ್ಲಿ ಮುಂದೆ ಶೆಡ್ ಇದೆ, ಒಂದು 5-6 ಸಾವಿರ ಜನ ವರ್ಕರ್ಸ್ ಇದ್ದಾರೆ ಇಲ್ಲಿ. ಆಯ್ತು, ಆ ನೀರು ಸಹ ಕೆರೆಗೆ ಹೋಗುತ್ತೆ. ಆ ನೀರು ಹೆಂಗೆ ಹೋಗ್ತಾ ಇದೆ ಅಂತಂದರೆ, ಈಗ ಮುಂದೆ ಹೋಗ್ತಾರೆ ನೋಡೋಣ, ಬೇಕಾದ್ರೆ ಇನ್ನೂ ತೋರಿಸ್ತೀನಿ ಅಲ್ಲಿ. ಇದೇನಾಗುತ್ತೆ ಅಂದರೆ, ಕೆರೆ ಪಕ್ಕದಲ್ಲಿ 6,000 ಜನ ನೀರು ಕುಡಿಯೋದಕ್ಕೆ ಕೆರೆ ಪಕ್ಕದಲ್ಲೇ ಇದಿದೆ ಬೋರ್ವೆಲ್ಸು. ಆ ಬೋರ್ವೆಲ್ಸ್ ನೀರೆಲ್ಲ ಜನ ಕುಡಿಬೇಕು. ಈ ನೀರು ಹೋಗಿ ಕೆರೆ ಒಳಗೆ ಹೋದರೆ ಬೋರ್ವೆಲ್ ಒಳಗೆ ಆ ನೀರು ಬರುತ್ತೆ. ಇವರೇ ನಮ್ಮನ್ನು ಬದುಕೋದಕ್ಕೆ ಮಾಡ್ತಾ ಇದ್ದಾರೋ ಅಥವಾ ಸಾಯೋದಕ್ಕೆ ಮಾಡ್ತಾ ಇದ್ದಾರೋ? ಇದು ಮುಂದೆ ಶೆಡ್ ಹೇಳ್ತಲ್ವಾ, 5-6 ಸಾವಿರ ಜನ ವರ್ಕರ್ಸ್ ಇದ್ದಾರೆ ಅಲ್ಲಿ. ಆ ನೀರು ಫುಲ್ಲು ಕೆರೆಗೆ ಹೋಗ್ತಾ ಇದೆ. ಈ ನೀರು ಇವಾಗ ಅಲ್ಲಿಗೆ ಹೋಗಿ ಆ ನೀರಿನ ಎಕ್ಸ್ಟ್ರಾ ಆಗಿ ಎಲ್ಲ ಕೊಳಚೆ ಫುಲ್ ಹೋಗ್ತಾ ಇದೆ ಕೆರೆ ಒಳಗೆ.
ಬೆಳಿಗ್ಗೆ 7:15ರಿಂದ ಸ್ಟಾರ್ಟ್ ಆಗಿರೋ ನೀರಿದು, ಕೊಳಚೆ ನೀರು ಇವಕ್ಕೂ ಸ್ಟಾಪ್ ಆಗಲಿಲ್ಲ.
ಕೊನಘಟ್ಟ ಪಂಚಾಯಿತಿ, ಕೋಡಿಹಳ್ಳಿ, ಶಿವಪುರ, ಲಿಂಗನಹಳ್ಳಿ ಈ ಪ್ರಾಂತಿಗೆಲ್ಲ ನಾವು ಬೋರುಗಳಲ್ಲಿ ನೀರು ಇವತ್ತು ಉಪಯೋಗಿಸ್ಕೊಂಡು ನಾವು ಯಾವ ನದಿ ಇದು ನೀರಿಲ್ಲ ನಮಗೆ ಕುಡಿಯೋದಕ್ಕೆ. ಈ ನೋಡಿ, ಈ ನೀರನ್ನು ಬಿಟ್ಟು ಇವತ್ತು ಬೋರುಗಳೆಲ್ಲ ನಾವು ಅದು ನೀರು ಕೊಟ್ಟು ನಾವು ಆರೋಗ್ಯನ ಯಾವ ಥರ ಇಟ್ಕೊಬೇಕು ಅನ್ನೋದು ನೀವು ಯೋಚನೆ ಮಾಡಬೇಕು. ಈ ಸರ್ಕಾರ ಈ ಥರ ಮಾಡಿ ನಮಗೆ ಅನ್ಯಾಯ, ಬಡಬಗ್ಗರು ಎಲ್ಲ ಅನ್ಯಾಯ ಆಗ್ತಾ ಇದ್ದಾರೆ.
ಎರಡು ಊರಿಗೆ ಸಂಬಂಧಪಟ್ಟಂಗೆ ಪೂರ್ತಿ ಊರೂರೇ ಅಧ್ವಾನ ಆಗುತ್ತದೆ. ಕೋಡಹಳ್ಳಿ ಮತ್ತು ಕೊನಘಟ್ಟ ಎರಡೂ ಊರುಗಳದ್ದು ಬೋರ್ವೆಲ್ಗಳೆಲ್ಲ ಕೆರೆಗಳಿಗೆ ಸಂಬಂಧಪಟ್ಟ ಅಂಚಿನಲ್ಲೇ ಇರೋದು ಇದು. ದಯವಿಟ್ಟು ಇದ್ರ ಬಗ್ಗೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು. ಆಲ್ರೆಡಿ ನಾವು ಈ ವಿಚಾರ ಮುಟ್ಸಿದ್ದೀವಿ. ಅವರು AC ಅವರು ಬಾಳಪ್ಪ ಸಾಹೇಬ್ರಿಗೂ ಹೇಳಿದ್ದೀವಿ, ಅವರು ಸುನೀಲ್ ಸರ್ಗೂ ಹೇಳಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು.
Foxconn ಕಂಪ್ನಿಗೆ ನಮ್ಮ ರೈತರು ಜಮೀನೆಲ್ಲ ಕಿತ್ಕೊಂಡದ್ದಲ್ದ ಇಂಥ ಕಳಪೆ ನೀರು, ಬಾತ್ರೂಮ್ ನೀರು, ಇಂಥ ಕಚಡ ನೀರು ನಮ್ಮ ಮತ್ತೆ ನಮ್ಮ ಕೆರೆಗೆ ಬಂದು ನಮ್ಮ ಜಮೀನು ಕಿತ್ಕೊಂಡಿದ್ದಲ್ದ ಈ ಕಚಡ ನೀರು ಕುಡಿದು ನಮ್ಮ ಜನನೇ ಸಾಯಿಸಂಥ ಮಟ್ಟಕ್ಕೆ ಈ KDB ಬಂದಿದೆ.
Foxconn ಕಾರ್ಖಾನೆ ಬಂದು ಈ ದಿನ ಅಲ್ಲಿ ಸುಮಾರು 1 ಲಕ್ಷ ಚಿಲ್ಲರೆ ಜನಗಳು ಕನ್ಸ್ಟ್ರಕ್ಷನ್ನಿಂದ ಹಿಡಿದು ಒಳಗಡೆ ಎಂಪ್ಲಾಯಿಂದ ಹಿಡಿದು ಕೆಲಸ ಮಾಡ್ತಾಯಿದ್ದಾರೆ. ಆ ಒಂದು ಮಲಮೂತ್ರತೆ ಏನಿದೆ ಅದು ಸ್ಟೋರೇಜ್ ಅಂತ ಮಾಡ್ಕೊಂಡಿದ್ರು. ಹಿಂದೆ ಎಲ್ಲ ಹೋರಾಟಗಳು ಮಾಡಿದ್ವಿ ರೈತರುಗಳು ಹೋಗಿ. ಹಾಗಾಗಿ ಸ್ಟೋರೇಜ್ ಮಾಡ್ಕೊಂಡಿದ್ದಂಥ ನೀರನ್ನ ಇವತ್ತು ಏಕಾಏಕಿಯಾಗಿ ಎಲ್ಲ ರಜೆಗಳಲ್ಲಿದ್ದಾರೆ. ಹೆಂಗೋ ಹಬ್ಬ ಹರಿದಿನಗಳು ಅಂದ್ಬಿಟ್ಟು ಜನ ಮುಗ್ಧರಾಗಿ ಮನೆಗಳಾಗಿರ್ತಾರೆ ಅಂದ್ಬಿಟ್ಟು ಕಳೆತನದಲ್ಲಿ ಅವರು ಆ ನೀರನ್ನ ಅವರು ಸ್ಟೋರೇಜ್ ಆಗಿರೋ ನೀರನ್ನ ನಮ್ಮ ಕೊನಘಟ್ಟ ಕೋಡಹಳ್ಳಿ ಅಮ್ಮನ ಕೆರೆಗೆ ಬಿಟ್ಟಿದ್ದಾರೆ. ದಯವಿಟ್ಟು ಏನು ಈ ಒಂದು ಅಮ್ಮನ ಕೆರೆ ಬಿಟ್ಟಿರೋ ನೀರು ಹಿಂದೆ ನಾವು ಜನಕ್ಷೇಮ ಕಾರ್ಯಕ್ರಮ ಎಂದು ಕೊನಘಟ್ಟ ಪಂಚಾಯತಿ ವ್ಯಾಪ್ತಿ ಕೋಡಹಳ್ಳಿ ಗ್ರಾಮದಲ್ಲಿ ಮೊನ್ನೆ ಶಾಸಕರು ಧೀರಾಜ್ ಮುನ್ರಾಜ್ ಸರ್ ಹೇಳಿದರು. ಆವತ್ತು ಈ ವಿಚಾರ ನಾವು ಹೇಳಿದ್ವಿ, ಹಿಂಗೆ ಮಲಮೂತ್ರತೆ ನೀರನ್ನ ಕೆರೆಗಳಿಗೆ ಬಿಡ್ತಾ ಇದ್ದಾರೆ ಅಂತ ಹೇಳಿದಾಗ ಆ ಸಾಹೇಬರು ಹೇಳಿದರು. ಮೊನ್ನೆ PDO ಸಾಹೇಬರಾದಂಥ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಯಾದಂಥ ರಶ್ಮಿ ಮೇಡಮ್ನವ್ರಿಗೂ ಮತ್ತು ತಹಸೀಲ್ದಾರ್ ಸಾಹೇಬರಿಗೂ ಸಹ ಹೇಳಿದ್ರು ಅವರು, ಈ ಕೂಡಲೇ ನೀವು ಆ ಥರ ಏನಾದರೂ ಇದ್ದರೆ ಕನ್ಸ್ಟ್ರಕ್ಷನ್ ಯಾರ್ಯಾರು ಮಾಡ್ತಾರೆ ಕಾಂಟ್ರಾಕ್ಟರ್ ಮೇಲೆ ಒಂದು ಕೇಸ್ ಮಾಡಿ, ಅವ್ರನ್ನ ಕೇಸ್ ಮಾಡಿ ಮತ್ತು ಅವ್ರನ್ನ ಏಕಾಏಕಿಯಾಗಿ ಅವ್ರ ಮೇಲೆ ಒಂದು ದೂರನ್ನು ಸಲ್ಲಿಸಿ, ಯಾವಾಗ ಅವರು ಯಾರು ಬರ್ತಾರೆ ಎಲ್ಲ ಈಚೆ ಬರ್ತಾರೆ, ಬಂದು ಈ ಒಂದು ಮಲಮೂತ್ರತೆಯನ್ನು ಕೆರೆಗಳಿಗೆ ಬಿಡೋಕ್ಕೆ ಅವ್ರಿಗೆ ಏನಿದೆ ಅಧಿಕಾರ? ಆ್ಯಕ್ಚುಲಿ ಅದು ಬಂದು ದೇವನಹಳ್ಳಿ ಸರ್ವೆ ನಂಬರು, ದೇವನಹಳ್ಳಿ ತಾಲೂಕು ಸಂಬಂಧಪಟ್ಟಂಥ ವಿಚಾರ ಇದು. ಅದನ್ನ ನೋಡ್ಬಿಟ್ಟು ಇವತ್ತು ದೊಡ್ಡಬಳ್ಳಾಪುರ ಸರ್ವೆ ನಂಬರ್ ಅಂತ ಕೊನಘಟ್ಟ ಸರ್ವೆ ನಂಬರ್ ಇರ್ತಕ್ಕಂಥ ಕೆರೆ ಅಂಗಳಿಗೆ ನೀರು ಬಿಡ್ತಾ ಇದ್ರೆ ಇಲ್ಲಿ ಈ ಕೆರೆಯಲ್ಲಿ ಸುಮಾರು 3-4 ಬೋರು ಯೋಗ್ಯವಾದ ನೀರಿರೋದು ಕೊನಘಟ್ಟ ಗ್ರಾಮಕ್ಕೆ. ಇಲ್ಲಿ ಕೆರೆ ಅಂಗಳದಲ್ಲೇ ಇರೋದು, ಕೆರೆ ಒಳಗೆ ಇದೆ ಬೋರ್ವೆಲ್ಗಳು. ಆ ಬೋರ್ವೆಲ್ಗಳಲ್ಲಿ ನೀರೇನಾದರೂ ಕಲುಷಿತ ಆದರೆ ಇಲ್ಲಿ ಸುಮಾರು ಕೋಡಹಳ್ಳಿ ಕೊನಘಟ್ಟ 2 ಗ್ರಾಮದಲ್ಲಿ 5,000 ಜನಸಂಖ್ಯೆ ಇದ್ದು ಆ ಜನಸಂಖ್ಯೆ ಒಂದು ಆರೋಗ್ಯ ಸ್ಥಿತಿ ಏನಾಗ್ಬೋದು? ಸಚಿವರು KH ಮುನಿಯಪ್ಪನವರು ಏನು ಮಾಡ್ತಾ ಇದ್ದಾರೆ? ದಯವಿಟ್ಟು ತಾವು ಇದು ಗಮನಕ್ಕೆ ಹಾಕಬೇಕು. ನಿಮ್ಮ ಒಂದು ಆದ್ಯತೆಯಲ್ಲಿ, ಮಿನಿಸ್ಟರ್ ಆದ್ಯತೆಯಲ್ಲಿ ಇಲ್ಲೊಂದು ಫ್ಯಾಕ್ಟ್ರಿ ಆಗಿದೆ, ಹತ್ತಾರು ಜನಕ್ಕೆ ಅನುಕೂಲ ಇದೆ, ಸಾವಿರಾರು ಕುಟುಂಬಗಳಿಗೆ ಅನುಕೂಲ ಇದೆ ನಿಜ. ಆದರೆ ಅದೇ ರೀತಿ ಸಾವಿರಾರು ಕುಟುಂಬಗಳು ಇವತ್ತು ಅನಾರೋಗ್ಯದಿಂದ ನರಳಂಥ ಪರಿಸ್ಥಿತಿಗೆ ಇವತ್ತು ಈ ನೀರಿನ ಕಲುಷಿತವಾದ ನೀರನ್ನು ಬಿಟ್ಟಿದ್ದಾರೆ. ಮಾನ್ಯ ಸಚಿವರು ದಯವಿಟ್ಟು ಪಕ್ಕದಲ್ಲಿ ಇವತ್ತು ನಮ್ಮ ತಾಲೂಕಿನ ಒಂದು ಶಾಸಕರು, ಜನಪ್ರಿಯ ಶಾಸಕರು ಧೀರಾಜ್ ಮುನ್ರಾಜ್ ಸರ್ ಅವರು ಎಷ್ಟು ಕಾಳಜಿ ಇದ್ದಾರೋ ಅದೇ ಥರ ತಾವು ದೇವನಹಳ್ಳಿ ಕ್ಷೇತ್ರದ ಶಾಸಕರಾದಂಥ KH ಮುನಿಯಪ್ಪನವರು ತಾವು ಏನು ಮಾಡ್ತಾ ಇದ್ದೀರಾ? ಯಾವತ್ತಾದ್ರೂ ಒಂದು ದಿನ ತಾವು ಬಂದ್ಬಿಟ್ಟು ಇಲ್ಲಿ ಒಂದೇ ಒಂದು ದಿನ ಬಂದ್ಬಿಟ್ಟು ನೀವು ಇಲ್ಲಿ ಏನಾಗಿದೆ, ಇಲ್ಲಿನ ಪರಿಸ್ಥಿತಿ ಏನಾಗಿದೆ, ಜನಸಾಮಾನ್ಯರಿಗೆ ಏನು ತೊಂದರೆ ಆಗ್ತದೆ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ನೀವು ಕೊಟ್ಟಿದ್ದೀರಾ? ಯಾವತ್ತಾದ್ರೂ ಮಾಧ್ಯಮದಲ್ಲಿ ಒಂದಿನ ಕಾಣಿಸಿದಾರ ನೀವು? ಏನು ಮಾಡ್ತಿದ್ದೀರಾ KH Muniyappa ಸಾಹೇಬ್ರೆ? ನೋಡಿ, ಇದು ದಯವಿಟ್ಟು ಇದೆಲ್ಲ ನೋಡ್ಬಿಟ್ಟು ಈ ಕೊಳಚೆ ನೀರನ್ನ ಹೆಂಗೆ ನಾವು ಜೀವನ ಮಾಡ್ಬೇಕಿಲ್ಲಿ? ಸುಮಾರು 5,000 ಜನಸಾಮಾನ್ಯರ ಸ್ಥಿತಿ ಏನಾಗ್ಬೋದು? ಕೊನಘಟ್ಟ, ಕೋಡಹಳ್ಳಿ, ರಾಜಘಟ್ಟ, ದಾಸಗನಹಳ್ಳಿ, ಶಿವಪುರ, ಅಮ್ಮಾಮು ಈ ಥರ ಎಲ್ಲ ಓತದಲ್ಲ, ಕೊಚ್ಚೋದಲ್ಲ, ಆರೋಗ್ಯಗಳ ಸ್ಥಿತಿ ಏನಾಗ್ತಾ ಇದೆ ಅಂತ ತಾವು ದಯವಿಟ್ಟು ಗಮನಕ್ಕೆ ಹಾಕೊಂಡು.
Foxconn company ಸುತ್ತಮುತ್ತಲು ಲೇಬರ್ ಘಟಕಗಳನ್ನು ಮಾಡಿದ್ದಾರೆ. ಅಲ್ಲಿ ಡ್ಯಾಮು ಒಂದು ಸರ್ಕಾರದಿಂದ ಡ್ಯಾಮನ್ನು ಮಾಡಿರ್ತಾರೆ. ಅಲ್ಲಿ ಬಂದಂತಹ ನೀರನ್ನು ಶುದ್ಧೀಕರಿಸಿದಾರೋ ಇಲ್ಲೋ, ಆದರೆ ಏಕಾಏಕಿ ಕೆರೆಗೆ ನೀರನ್ನು ಬಿಟ್ಟಿದ್ದಾರೆ. ಇದಕ್ಕೆ ಹೊಣೆ ಯಾರು? Foxconn ಕಂಪ್ನಿ ಸುತ್ತಿರ್ತಕ್ಕಂಥ ಲೇಬರ್ ಘಟಕದ ಮಾಲೀಕರು ಅಥವಾ ಈ ನೀರನ್ನು ಬಿಡ್ತಾ ಇದ್ದಾರೆ. ಈ ನೀರು ಕೆರೆಗೆ ಹರಿತಾ ಇದೆ. ಕೆರೆಯಲ್ಲಿ ಇರ್ತಕ್ಕಂಥ ಸಾವಿರಾರು ಜೀವಿಗಳು, ಆಮೇಲೆ ಕೆರೆ ಸುತ್ತಲೂ ಇರ್ತಕ್ಕಂಥ ಗ್ರಾಮದ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ನೀರು ಬೋರ್ವೆಲ್ಗೆ ಹೋಗಿ ಅವ್ರ ಜೀವನ ಏನಾಗಬೇಕು, ರೈತರ ಬೆಳೆಗಳೇನಾಗಬೇಕು ನೋಡಿ. ಇದಕ್ಕೆ ನೇರ ಹೊಣೆ ಸರ್ಕಾರ ಹಾಗೂ Foxconn ಸುತ್ತಲೂ ಇರ್ತಕ್ಕಂಥ ಲೇಬರ್ ಘಟಕಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಈ ನೋಡಿ, ಈ ನೀರನ್ನು ಅವೈಜ್ಞಾನಿಕವಾಗಿ ಬಿಡ್ತಾ ಇದ್ದಾರೆ. ಅದು ಊರು ಸುತ್ತು ಹರಿತಾ ಇದೆ, ಕೊನಘಟ್ಟ ಗ್ರಾಮ ಸುತ್ತಲೂ. ನೋಡಿ, ಈ ನೀರು ನೋಡಿದ್ರೆ ಅಂದರೆ ಊರಿನ ಗ್ರಾಮದಿರ್ತಕ್ಕಂಥ ಎಲ್ಲ ಜನಗಳಿಗೂ ಸಹ ಕಾಯಿಲೆ ಕಸಾಲೆ ರೋಗ ರುಜಿನಗಳು ಬರ್ತಕ್ಕಂಥ ಸಂಭವವಿದೆ.
ಸರ್, ದೊಡ್ಡಬಳ್ಳಾಪುರ ತಾಲೂಕು ಕೊನಘಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೀಗ ದೇವನಹಳ್ಳಿ ತಾಲೂಕಲ್ಲಿ 330 ಎಕರೆ Foxconn ಅಂತ ಕೊಟ್ಟಿದ್ದೀವಿ. ಈ ರಾಜಕಾಲುವೆ ಎಲ್ಲ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ನಮ್ಮ ಕೊನಘಟ್ಟ ಕೆರೆಗೆ ಬರ್ತಾ ಸೇರಿರ್ತಕ್ಕಂಥದ್ದು. ಇವ್ರು ಏನು ಮಾಡ್ತಾಯಿದ್ದಾರೆ, ಈ ವೇಸ್ಟೇಜ್ ನೀರನ್ನ ಮತ್ತು ಈ ಬಾತ್ರೂಮ್ದು ಇನ್ನೊಂದು ಮತ್ತೊಂದು ಎಲ್ಲ ವೇಸ್ಟೇಜಲ್ಲಿ ಫಿಲ್ಟ್ರ್ ಮಾಡಿ ಈ ನೀರನ್ನ ನಮ್ಮೂರು ಕೆರೆಗೆ ಬಿಡ್ತಾವ್ರೆ. ಇದರಿಂದ ಮುಂದಿನ ಪೀಳಿಗೆ ನಮ್ಮ ಪೀಳಿಗೆಗೆ ಸ್ಟಾರ್ಟ್ ಆಗ್ತಾಯಿದೆ. ಈಗ ಕೆರೆಗೆ ಬರ್ತಾ ಇರೋ ನಾವು ಕುಡಿತಾ ಇರೋ ನೀರೇ ಕೆರೆಯಿಂದ ಬರ್ತಾ ಇರ್ತಕ್ಕಂಥ ನೀರನ್ನು ನಾವು ಕುಡಿತಾ ಇರೋದು ಬೋರ್ವೆಲ್ಗಳಲ್ಲಿ. ಈ ವೇಸ್ಟೇಜ್ ನೀರೆಲ್ಲ ಹೋಗಿ ನಮ್ಮ ಆರೋಗ್ಯಕ್ಕೆ ತೊಂದರೆ ಆಗ್ತೈತೆ.
ಅವರಲ್ಲಿ ಪಿಟ್ಗಳು ಮಾಡ್ಕೊಂಡಿರ್ತಾರೆ ಸ್ನಾನಕ್ಕೆ, ಟಾಯ್ಲೆಟ್ಗೆಲ್ಲ, ಅದನ್ನು ಇದರಲ್ಲಿ ಮಿಕ್ಸ್ ಆಗಿದೆ. ಮತ್ತೆ Foxconn ಕೆಮಿಕಲ್ ವಾಟರ್ನು ಮಿಕ್ಸ್ ಆಗಿದೆ.
ಎಲ್ಲ ಇದರಲ್ಲೇ ಬರ್ತಾ ಇದೆ.
ಈಗ ಅದೇ ಇವಾಗ ಅವ್ರು ಸ್ಯಾಂಪಲ್ಸ್ ತಗೊಂತಾರೆ, ಏನೇನು ತಗೊಂತಾರೆ ಅಲ್ಲಿಂದ ಎಲ್ಲಾನು ತಗೊಂಡ್ಬರ್ತಾರೆ. ಇವಾಗ ಅವರು ಬರ್ತಾರೆ, ಅವರು ಆಲ್ರೆಡಿ ಹೇಳಿದ್ದೀನಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು 10:30ಗೆ ಬರ್ತಾರಂತೆ. ಅವರು ವಿತ್ ಅವ್ರದ್ದು ಟೆಸ್ಟಿಂಗ್ ಕಿಟ್ ಎಲ್ಲ ತರ್ತಾರೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.